NEWS@9 ಸತ್ಯ ಸಂಗತಿಗಳ ಅನಾವರಣ. ಆತ್ಮಹತ್ಯೆ ಮಾಡಿಕೊಂಡ ವಾಲ್ಮೀಕಿ ನಿಗಮದ ಅಧಿಕಾರಿ ಚಂದ್ರಶೇಖರನ್ ಮನೆಗೆ ಸಚಿವ ಮಧು ಬಂಗಾರಪ್ಪ ಭೇಟಿ ನೀಡಿ ಚಂದ್ರಶೇಖರ್ ಪತ್ನಿ, ಇಬ್ಬರು ಮಕ್ಕಳು ಹಾಗೂ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾವಿನ ವಿಚಾರದಲ್ಲಿ ನಾವು ಹೆಚ್ಚು ಪ್ರತಿಕ್ರಿಯೆ ನೀಡಲ್ಲ. ಸಾವಿಗೆ ನ್ಯಾಯ ಒದಗಿಸಬೇಕಿದೆ. ಒಂದು ಕುಟುಂಬದಲ್ಲಿ ಸಾವು ಆದಾಗ ದುಃಖ ಉಂಟಾಗಿರುತ್ತದೆ. ಅದನ್ನು ರಾಜಕೀಯವಾಗಿ ನೋಡುವುದು ಸರಿಯಲ್ಲ. ಎಲ್ಲದಕ್ಕೂ ರಾಜಕೀಯ ಬಣ್ಣ ನೀಡುವುದು ಸರಿಯಲ್ಲ. ನಮ್ಮದು ಜನರ ಆಶೀರ್ವಾದದ ಮೇಲೆ ಇರುವ ಸರ್ಕಾರ. ಇಲ್ಲಿ ಏನು ಘಟನೆಯಾಗಿದೆಯೋ ಅದರ ಬಗ್ಗೆ ಸೂಕ್ತ ತನಿಖೆಯಾಗಬೇಕು ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ರು.
ಡಿಸ್ಟ್ರಿಕ್ಟ್ ಉಸ್ತುವಾರಿ ಸಚಿವನಾಗಿ ಕಾನೂನುಬದ್ಧವಾಗಿ ಏನಿದೆ ಅದನ್ನ ನಾನು ಫಾರ್ವರ್ಡ್ ಮಾಡ್ಕೊಡ್ತೀನಿ, ಸರ್ಕಾರ ಫಾರ್ವರ್ಡ್ ಮಾಡ್ತದೆ. ಅದೇ ಮುಖ್ಯಮಂತ್ರಿಗಳೇ ನಾಳೆ, ಆಕ್ಚುಲಿ ನಾಳೆ ಬರಬೇಕು. ನನ್ನ ಮುಖ್ಯಮಂತ್ರಿಗಳಿಲ್ಲ ಮತ್ತು ಇವತ್ತೇ ಹೋಗಿ ಹೇಳ್ತೀನಿ. ನಮ್ಗೆ ಅವರೇ ಪರ್ಸನಲ್ ಆಗಿ ಡೆಲ್ಲಿಯಲ್ಲಿ ಹೋಗಿ ಸಾಂತ್ವನ ಹೇಳಿ ನನಗೆ ಫೋನ್ ಮಾಡಬೇಕು ಅಂತ ಹೇಳಿ. ಇದಾದ್ಮೇಲೆ ನಿಮ್ಗೆ ಏನು ಮಾಹಿತಿ ಇದೆ, ನಿಮ್ಗೆ ಏನಾದ್ರು ಮೆಸೇಜ್ ಇದ್ರೆ ನಾನು ಮುಖ್ಯಮಂತ್ರಿಗಳ ಹತ್ರನೂ ನಾನು ಮಾತಾಡ್ತೀನಿ.
ಸರ್, ನನ್ನ ಒಂದು ಪ್ರಶ್ನೆ ಇದೆ ಸರ್.
ಮತ್ತು
ಈಗ ನಿಗಮದ ಹಣ ಬರುತ್ತೆ, ಭ್ರಷ್ಟಾಚಾರ ಬಿದ್ದಿದ್ದು ಅವ್ರಿಗೆ ಅಮಾನತಾಯ್ತು, ಅವ್ರ ಅಮೌಂಟ್ ಅವರಿಗೆ ವಾಪಸ್ ಬಂತು.
ಹಾಂ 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 ಹಾಂ
ಲಾಸ್ ಆಗಿದ್ದವರಿಗೆ ನಾನು ಹೇಳ್ತಿದ್ದೆ. ನಮ್ಮ ಯಜಮಾನರು ಇಟ್ಕೊಂಡು ನಮಗೆ ಮೂಲಾಧಾರ ಇದ್ದಿದ್ದೇ ನಮ್ಮ ಮನೆಯವರಲ್ಲಿ ಸ್ಯಾಲ್ರಿ.
ಹಾಂ
ನನ್ನ ಡೈಲಿ ವೇಜಸ್ ಸ್ಯಾಲ್ರಿ.
ಸೊ ಇಬ್ರು
ಇವನು ದೊಡ್ಡವನು, ಸಣ್ಣವನು. ಆಮೇಲೆ ಇವರು ಡೈಲಿ ವೇಜಸ್
ಎಲ್ಲ ಮಾಡ್ತಾ ಇದ್ದಾರೆ.
ವಿಕಲಾಂಗರ ಕಲ್ಯಾಣ
ವಿಕಲಚೇತನ.
ವಿಕಲಚೇತನ.
ಅಂದ್ರೆ ಔಟ್ ಸೋರ್ಸ್ ಅಲ್ಲಿ
ಔಟ್ ಸೋರ್ಸ್ ಹೋಗ್ತಾ ಇದೆ. ಬಟ್ ಬ್ಯಾಕ್ ಗ್ರೌಂಡ್ ಅಲ್ಲಿ ಏನು ಇವರಿಗೆ ಏನು ಅಂತ.
ಮಣಿಯವರು.
ಅವರು ಅವ್ರ ಮಗ ಚಿಕ್ಕವರು.